Shri ನಾಡಪ್ರಭು ಕೆಂಪೇಗೌಡ ಸಾಂಸ್ಕೃತಿಕ ಹಬ್ಬವನ್ನು ದಿನಾಂಕ 13/7/2025ರಂದು ವೇಮಗಲ್ ಪಟ್ಟಣದ ಸ್ಟೇಡಿಯಂದಲ್ಲಿ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯರು ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮವನ್ನು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುಗಳಾದಂಥ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳು ಬರ್ತಾ ಇದ್ದಾರೆ ಹಾಗೂ ನಂಜಾವಧೂತ ಸ್ವಾಮೀಜಿಗಳು ಸಹ ಈ ಒಂದು ಕಾರ್ಯಕ್ರಮ ಬರ್ತಿದ್ದಾರೆ. ಅವರೊಂದಿಗೆ ಮನೆ ಶ್ರೀ ಕೃಷ್ಣ ಬೈರೇಗೌಡ ಸಾಹೇಬರು, MLCಗಳ ಅನಿಲ್ ಅಣ್ಣವರು, ಇಂಚರ ಗೋವಿಂದರಾಜಣ್ಣನವರು, ಅದೇ ರೀತಿ ನಮ್ಮೆಲ್ಲರ ನಾಯಕರಂತ DCP ದೇವರಾಜಣ್ಣವರು, ನಮ್ಮ ಈ ಭಾಗದ ಅತ್ಯುನ್ನತ ನಾಯಕರಾದಂಥ VR Sudarshan ಸಾಹೇಬರು, ಅನೇಕ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದನ್ನು ಶ್ರೀ ನಾಡಪ್ರಭು ಕೆಂಪೇಗೌಡವರ ಒಂದು ಏನು ಸರ್ವ ಜನಾಂಗದ ಶಾಂತಿಯ ತೋಟ, ಹಾಗೆ ಎಲ್ಲ ಜಾತಿ ಜನಾಂಗದವರು ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಈ ಕಾರ್ಯಕ್ರಮದನ್ನು ಅತಿ ಹೆಚ್ಚಿನ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಬರೋತ್ನಾಗ ಎಲ್ಲ ಮನರಂಜನೆ ಕಾರ್ಯಕ್ರಮಗಳಿರುತ್ತವೆ. ಅದೇ ರೀತಿ ಏನು ಇವತ್ತೊಂದು ಸರಿಗಮಪ ತಂಡದ ವತಿಯಿಂದ ಅರ್ಜುನ್ ಜನ್ಯ ಮತ್ತು ಅವರ ತಂಡದವರು ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನು ಎಲ್ಲರೂ ಈ ನಾಗರಿಕ ಬಂಧುಗಳು ವೇಮಗಲ್ ಪಟ್ಟಣದಲ್ಲಿರ್ಬೋದು, ನರಸಾಪುರ, ವಕ್ಕಲೇರಿ, ಕ್ಯಾಲನೂರು ಎಲ್ಲ ಗ್ರಾಮದ ಎಲ್ಲ ಹೋಬಳಿ ನಾಗರಿಕರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರೂ ಹೇಳ್ತಾ ಇದ್ವಿ. ಅದೇ ರೀತಿ ಏನೋ ಒಂದು ಕಾರ್ಯಕ್ರಮ ತುಂಬ ಈ ಒಂದು ಪಟ್ಟಣದ ತುಂಬ ವಿಜೃಂಭಣೆಯಾಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಯಾಕೆಂತಂದರೆ 3 ದಿನದಿಂದ ತುಂಬ ವೇಮಗಲ್ ನಗರವನ್ನೆಲ್ಲ ಶೃಂಗಾರ ಮಾಡಿ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ಏನು ಭಾನುವಾರ ಮಧ್ಯಾಹ್ನ 4 ಗಂಟೆ ಏನು ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ, ಆ ಕಾರ್ಯಕ್ರಮದ ಎಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಸ್ವಾಮಿಗಳ ಒಂದು ಮೆರವಣಿಗೆ ಕಾರ್ಯಕ್ರಮ ಇರ್ಬೋದು, ಎಲ್ಲವನ್ನು ಎಲ್ಲ ನಾಗರಿಕ ಬಂಧುಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳ್ತಾ ಇದ್ದೀನಿ.